ನಮ್ಮ ರಾಜ್ಯದಲ್ಲಿ ಎಲ್ಲ ಮುಖ್ಯಮಂತ್ರಿಗಳು ನೀರಿನ ಬಗ್ಗೆ ಉತ್ಸಾಹ ತೋರಿಸಿದರು ಶ್ರೀ ಬಂಗಾರನವರಿದ್ದರು ಅವ್ರ ಟೈಮ್ನಲ್ಲಿ ಆರ್ಡಿನೆನ್ಸ್ ಮಾಡಿದ್ದೀನಿ ಇವತ್ತು ಫ್ಲಾಮ್ ಪಾಯಿಂಟ್ ಚೀಫ್ ಮಿನಿಸ್ಟರ್ ಖರೀದಿಸಿದ್ರು ಭಾಳ ಜನ ಕೇಳಿದರು ನಾನು ಕೇಳಿದೆ ಇದು ಲೈಸ್ಟು ಡಿಸಬಿಡಿಯನ್ಸ್ ಆಗ್ತದೆ ಅಂತ ಆಮೇಲೆ ಆಲ್ರೆಡಿ ವಾಟರ್ ಡಿಸ್ಪ್ಯೂಟ್ಸ್ ಲೈಕ್ ಮಹಾಭಾರತ We should fight What happens? We'll see. But I ordinance to strike down, no problem. But certain observations came in the Supreme Court judgment that was of great help. Amele or Bandru, a studied man who spent a lot of time in studying the brief. He is an hydrologist by himself. ನೀವು ಅವ್ರಿಗೆ ಯಾವುದೇ ಒಂದು ಬೇಸಿನ್ ತೋರಿಸಿದ್ರು ಸದಾ ನಿಮಗೆ ಹತ್ತು ನಿಮಿಷದಲ್ಲಿ ಹೇಳ್ತಾರೆ ಅವರು ಈ ಬೇಸಿನಲ್ಲಿ ಏನು ಕಷ್ಟ ಪರಿಸ್ಥಿತಿ ಐತಿ ವಾಟ್ ಆರ್ ದಿ ಫಾಲ್ಟ್ ಲೈನ್ಸ್ ಹೌ ಟು ಸಾಲ್ವ್ ಅಂತ ಹೇಳಿ ಆಮೇಲೆ ಜೇಜ್ ಪಟೇಲ್ ಈ ಆಲ್ವೇಸ್ ಟ್ರೈ ಟು ಸಾಲ್ವ್ ದ ಪ್ರಾಬ್ಲಮ್ಸ್ ವಿತ್ ಅ ಹ್ಯೂಮರ್ ದ ಸೆನ್ಸ್ ಆಫ್ ಹ್ಯೂಮರ್ ಜೆ ಜ ಪಟೇಲ್ ಹ್ಯಾಡ್ ಪ್ರಾಬ್ಲಿ ವೆರಿ ಫ್ಯೂ ಪೀಪಲ್ ಹ್ಯಾಡ್ ಆಮೇಲೆ ಎಸ್ ಎಂ ಕೃಷ್ಣ ಅವರು ಬಂದರು ಹೀಸ್ ಡಿಪ್ಲೊಮ್ಯಾಟಿಕ್ ಸ್ಕಿಲ್ಸ್ ವ್ಯರ್ ಸೋ ಗುಡ್ ಸೋ ನೈಸ್ ಮ್ಯಾನ್ ಹಿ ವಾಸ್ ಏಬಲ್ ಟು ಕ್ಯಾರಿ ಎವ್ರಿ ಒನ್ ಟುಗೆದರ್ ಅದಾದಮೇಲೆ ನಮ್ಮ ರಾಜ್ಯದಲ್ಲಿ ಜಗದೀಶ್ ಶೆಟ್ಟರ್ ಇದ್ರು ಇನ್ ಬ ಮಧ್ಯ ಯಡಿಯೂರಪ್ಪನವರಿದ್ದರು ಧರಮ್ ಸಿಂಗ್ ಇದ್ರು ಸದಾನಂದ ಗೌಡರ್ ಇದ್ರು ಎಲ್ಲ ಮುಖ್ಯಮಂತ್ರಿಗಳು ತಮ್ಮ ತಮ್ಮ ಸೇವೆಯನ್ನು ಕಲಿಸಿದ್ರು ಟೂ ತೌಸಂಡ್ ಟ್ವೆಲ್ವ್ ಆ್ಯಂಡ್ ಸಿಕ್ಸ್ಟೀನ್ ಆ್ಯಂಡ್ ಸೆವೆಂಟೀನ್ ವಾಸ್ ಅ ವೆರಿ ಡಿಫಿಕಲ್ಟ್ ಇಯರ್ ಆವತ್ತಿನಲ್ಲಿ ಸಿದ್ದರಾಮಯ್ಯವರು ಚೀಫ್ ಮಿನಿಸ್ಟರ್ ಆಗಿದ್ದರು ಎವ್ರಿ ಸ್ಟೆಪ್ ವೀ ಟುಕ್ ವಾಸ್ ಟೇಕನ್ ವಿತ್ ಅ ಗ್ರೇಟ್ ಕನ್ಸಲ್ಟೇಷನ್ ಆ್ಯಂಡ್ ವಿತ್ ಇನ್ ದ ಲೀಗಲ್ ಫ್ರೇಮ್ ವರ್ಕ್ ಹೀಗಾಗಿ ನಮ್ಮ ಮೇಲೆ ಎಷ್ಟೇ ಆರೋಪ ಮಾಡಿದ್ರು ವೀ ಆರ್ ಏಬಲ್ ಟು ಸೇವ್ ಅವರ್ ಸೆಲ್ಫ್ ಬಿಕಾಸ್ ಆಫ್ ದಿಸ್ ಸೆಕೆಂಡ್ಲಿ ನಮ್ಮ ರಾಜ್ಯಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇಸ್ ವಿ ಹ್ಯಾಡ್ ವೆರಿ ಗುಡ್ ವಾಟರ್ ರಿಸೋರ್ಸಸ್ ಮಿನಿಸ್ಟರ್ಸ್ ನಾಗೇಗೌಡರು ಎಚ್ ಕೆ ಪಾಟೀಲ್ದು எம் பி பட்டேல் வொம்மாய் ஈக நான் மிஸ்டர் சிவக்குமார் அவரு இஷ்டே மிஸ்டர் நானய லா மினிஸ்டர் வாஸ் அ வெரி எஃபெக்டிவ் பர்சன் ஹூ ரி ரி வரிஹார்ட் டூ பில் தேஸ் ஆஃப் கர்நாடக இன் ஆல் தூட்ஸ்